ನಮಸ್ಕಾರ ಸ್ನೇಹಿತರೆ, Manju master YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ಕಲಿಯದೆ ಕಂಠಪಾಠ ಮಾಡದೆ ಒಂಬತ್ತರ ಮಗ್ಗಿಯನ್ನು ಯಾವ ರೀತಿಯಾಗಿ ವೇಗವಾಗಿ ಬರೀಬೋದು ಅನ್ನೋದನ್ನು ಹೇಳ್ಕೊಡ್ತೇನೆ. ಬಹಳ ಸುಲಭ. ಸೊನ್ನೆಯಿಂದ ಒಂಬತ್ತರವರೆಗೆ ಬರ್ಕೊಂತ ಹೋಗೋಣ. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ನೆಕ್ಸ್ಟ್ ಈಗ ಸೊನ್ನೆಯಿಂದ ಒಂಬತ್ತು ಮೇಲಿಂದ ಕೆಳಗೆ ಬರ್ದೀವಲ್ಲ, ಈಗ ಕೆಳಗಿಂದ ಮ್ಯಾಗ ಬರ್ಕೊಂತ ಹೋಗೋಣ. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಸೊ ಫಿನಿಶ್. ನೋಡಲ್ಲ ಸ್ನೇಹಿತರೆ, ಎಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿದೆ. ಇಂತಹ ಇಂಟ್ರೆಸ್ಟಿಂಗ್ ಆದಂತಹ ಇನ್ನೂ ಅನೇಕ ಲೆಕ್ಕಗಳ ಬಗ್ಗೆ, ವಿಷಯಗಳ ಬಗ್ಗೆ Manju master YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.